ನಮಸ್ಕಾರ ಎಲ್ಲರಿಗೂ. ಕನ್ನಡದಿಂದ ಇಂಗ್ಲಿಷ್ ಕಲಿಯಿರಿ ಇದರ ಎಪ್ಪತ್ತೊಂದನೆಯ ಪಾಠಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ. ನಾವು ಹಿಂದಿನ ವಿಡಿಯೋದಲ್ಲಿ ಪಾಸ್ಟ್ ಮೋಡಲ್ ವರ್ಬ್ಗಳ ಬಗ್ಗೆ ಕಲ್ತ್ವಿ ಅಲ್ವಾ? ಈ ವಿಡಿಯೋಲಿ ನಾವು ಪಾಸ್ಟ್ ಮೋಡಲ್ ವರ್ಬ್ಗಳಿದ್ದಾವಲ್ಲ, ಅವುಗಳ ಜೊತೆ ಬೀನ್ ಅನ್ನು ಬಳಸಿ ವಾಕ್ಯಗಳನ್ನು ರಚಿಸಲಿಕ್ಕೆ ಕಲಿಯೋಣ, ಸರಿನಾ? ಇಲ್ಲಿ ನಾನು ಪಾಸ್ಟ್ ಮೋಡಲ್ ವರ್ಬ್ಗಳನ್ನು ಬರೆದಿದ್ದೇನೆ ಹಾಗೂ ಅವುಗಳ ಜೊತೆ ಬೀನನ್ನು ಕೂಡ ಬರೆದಿದ್ದೇನೆ. ಇಲ್ಲಿ ಸಣ್ಣ ರೂಪವನ್ನು ಅಂದರೆ ಕಾಂಟ್ರಾಕ್ಷನ್ ಅನ್ನು ಬರೆದಿದ್ದೇನೆ. Could have been ಇದ್ದದ್ದು could have been ಆಗ್ತದೆ, ಮೇ have been ಇರುವಂಥದ್ದು ಮೇ have been ಆಗ್ತದೆ, ಮೈಟ್ have been ಇರುವಂಥದ್ದು ಮೈಟ್ have been ಆಗ್ತದೆ, should have been ಇರುವಂಥದ್ದು should have been ಆಗ್ತದೆ, ವುಡ್ have been ಇರುವಂಥದ್ದು ವುಡ್ have been ಆಗ್ತದೆ, ಮಸ್ಟ್ have been ಇರುವಂಥದ್ದು ಮಸ್ಟ್ have been ಆಗ್ತದೆ, ಸರಿನಾ? ಈಗ ಇವುಗಳನ್ನು ಹೇಗೆ ಬಳಸುವುದು ಅನ್ನೋದನ್ನು ಕಲಿಯೋಣ. ನಿಮಗೆ should have, could have ಹಾಗೂ ವುಡ್ have ಅನ್ನು ಬಳಸಿದರೆ ಏನು ಅರ್ಥ ಸಿಗ್ತದೆ ಅನ್ನೋದು ಗೊತ್ತಾಗಿದೆ ಅಲ್ವಾ? ಹಿಂದಿನ ವಿಡಿಯೋಲಿ ಕಲ್ತ್ವಿ. ಈಗ should have been ಅನ್ನು ಬಳಸಿದಾಗ ಏನು ಅರ್ಥ ಸಿಗ್ತದೆ ನೋಡೋಣ. ಇಲ್ಲಿ ನಾವು should have ಬೀನ್ನ ನಂತರ ಒಂದೇ ನೌನ್ ಅನ್ನು ಹಾಕ್ತೇವೆ ಅಥವಾ ಅಡ್ಜೆಕ್ಟಿವ್ ಅನ್ನು ಹಾಕ್ತೇವೆ ಅಥವಾ ಅಡ್ವರ್ಬ್ ಅನ್ನು ಹಾಕ್ತೇವೆ. ನೋಡಿ, ನಾವು ಹಿಂದಿನ ವಿಡಿಯೋಲಿ ಕಲ್ತದ್ದು could have, should have, would have. ಅಲ್ಲಿ ಇವುಗಳ ನಂತರ ವರ್ಬಿನ ಮೂರನೆಯ ರೂಪ ಬರ್ತಿತ್ತು ಅಲ್ವಾ? ಇಲ್ಲಿ should have ಬೀನ್ನ ನಂತರ ಒಂದೇ ನೌನ್, ಒಂದೇ ಅಡ್ಜೆಕ್ಟಿವ್, ಒಂದೇ ಅಡ್ವರ್ಬ್ ಬರ್ತದೆ. ಹಾಗೆ ಬಂದರೆ ಯಾರೋ ಒಬ್ಬರು ಇರಬೇಕಾಗಿತ್ತು ಅಥವಾ ಆಗಿರಬೇಕಾಗಿತ್ತು, ಆದರೆ ಇರಲಿಲ್ಲ, ಆಗಿರಲಿಲ್ಲ ಅನ್ನುವ ಅರ್ಥ ಸಿಗ್ತದೆ. Could have been ಬಳಸಿ ಇವುಗಳಲ್ಲಿ ಒಂದು ಬಳಸಿದರೆ ಇರಬಹುದಿತ್ತು ಅಥವಾ ಆಗಿರಬಹುದಿತ್ತು, ಆದರೆ ಇರಲಿಲ್ಲ, ಆಗಿರಲಿಲ್ಲ ಅನ್ನುವ ಅರ್ಥ ಸಿಗ್ತದೆ. ವುಡ್ have been ಬಳಸಿ ಇವುಗಳಲ್ಲಿ ಒಂದು ಬನ್ ಬಳಸಿದರೆ ಇರುತ್ತಿದ್ದ ಅಥವಾ ಆಗಿರುತ್ತಿದ್ದ, ಇರುತ್ತಿದ್ದಳು ಅಥವಾ ಆಗಿರುತ್ತಿದ್ದಳು, ಇರುತ್ತಿತ್ತು ಅಥವಾ ಆಗಿರುತ್ತಿತ್ತು, ಆದರೆ ಇರಲಿಲ್ಲ, ಆಗಿರಲಿಲ್ಲ ಅನ್ನುವ ಅರ್ಥ ಸಿಗ್ತದೆ, ಸರಿನಾ? ಇವೆಲ್ಲವನ್ನು ನಾವು ಡೀಟೇಲ್ ಆಗಿ ಕಲಿಯೋಣ, ತಲೆ ಬಿಸಿ ಮಾಡ್ಕೊಳ್ಬೇಡಿ. ಈಗ ಮೊದಲಿಗೆ ನಾನು ನಿಮಗೆ ಸ್ಟ್ರಕ್ಚರ್ಸನ್ನು ಹೇಳಿಬಿಡ್ತೇನೆ, ಆಮೇಲೆ ಉದಾಹರಣೆ ವಾಕ್ಯಗಳನ್ನು ತೆಗೆದುಕೊಂಡು ಹೇಗೆ ಬಳಸಬೇಕು ಅನ್ನೋದನ್ನು ಹೇಳ್ತೇನೆ, ಆಯಿತಾ? ಮೊದಲಿಗೆ ಪಾಸಿಟಿವ್ ವಾಕ್ಯದ ಸ್ಟ್ರಕ್ಚರ್ ಇದು. ಮೊದಲು ಸಬ್ಜೆಕ್ಟ್ ಬರಬೇಕು, ಆಮೇಲೆ ಒಂದೇ should have been, ಒಂದೇ could have been, ಒಂದೇ ವುಡ್ have been ಬಂದು ಇವುಗಳಲ್ಲಿ ಒಂದು ಬರಬೇಕು. ನೆಗೆಟಿವ್ ವಾಕ್ಯವನ್ನು ರಚಿಸಲಿಕ್ಕೆ ಮೊದಲು ಸಬ್ಜೆಕ್ಟ್ ಬರಬೇಕು, ಆಮೇಲೆ should not have been ಅಥವಾ could not have been ಅಥವಾ ವುಡ್ not have been ಬರಬೇಕು, ಆಮೇಲೆ ಇವುಗಳಲ್ಲಿ ಒಂದು ಬರಬೇಕು. ಪ್ರಶ್ನೆಯನ್ನು ರಚಿಸಲಿಕ್ಕೆ ಮೊದಲು ಶುಡ್ ಅಥವಾ ಕುಡ್ ಅಥವಾ ವುಡ್ ಬಂದು ಸಬ್ಜೆಕ್ಟ್ ಬಂದು have been ಬಂದು ಇವುಗಳಲ್ಲಿ ಒಂದು ಬರಬೇಕು. ನೆಗೆಟಿವ್ ಪ್ರಶ್ನೆಯನ್ನು ರಚಿಸಲಿಕ್ಕೆ ಮೊದಲು ಶುಡ್ ಅಥವಾ ಕುಡ್ ಅಥವಾ ವುಡ್ ಬಂದು ಸಬ್ಜೆಕ್ಟ್ ಬಂದು not have been ಬಂದು ಇವುಗಳಲ್ಲಿ ಒಂದು ಬರಬೇಕು. ಸರಿನಾ? ನೀವು ಬೇಕಿದ್ದರೆ ವಿಡಿಯೋವನ್ನು ಪಾಸ್ ಮಾಡಿ ಇದನ್ನು ಬರೆದಿಟ್ಕೊಳ್ಳಿ ಒಂದು ಕಡೆ, ಆಯಿತಾ? ಈಗ ಇದೇ ಸ್ಟ್ರಕ್ಚರನ್ನು ಬಳಸ್ಕೊಂಡು ನಾನು ವಾಕ್ಯಗಳನ್ನು ರಚಿಸಿ ತೋರಿಸ್ತೇನೆ. ಮೊದಲಿಗೆ, ಅವನು ಹೆಚ್ಚು ಜಾಗರೂಕನಾಗಿರಬೇಕಿತ್ತು. ಇದನ್ನು ಬಿಡಿಸಿದಾಗ ಅವನು ಹೆಚ್ಚು ಜಾಗರೂಕ ಆಗಿರಬೇಕಿತ್ತು ಅಂತ ಆಗ್ತದೆ ಅಲ್ವಾ? ಈಗ ಈ ವಾಕ್ಯದ ಅರ್ಥ ಏನು? ಅವನು ಏನೋ ಒಂದು ಆಗಿರಬೇಕಾಗಿತ್ತು, ಆಗಿರಬೇಕಿತ್ತು, ಆದರೆ ಆಗಲಿಲ್ಲ, ಆಗಿರಲಿಲ್ಲ ಅನ್ನುವ ಅರ್ಥ ಅಲ್ವಾ? ಉದಾಹರಣೆಗೆ ಒಬ್ಬ ಇದ್ದಾನೆ, ಅವನು ಜಾರಿ ಬಿದ್ದಿದ್ದಾನೆ, ನೆಲ ಒದ್ದೆ ಇದೆ ಅನ್ನುವುದು ಅವನಿಗೆ ಗೊತ್ತಿತ್ತು. ಅವನು ನಿಧಾನವಾಗಿ ಆ ನೆಲದ ಮೇಲೆ ನಡೆದಿದ್ದಾನೆ, ಜಾಗರೂಕನಾಗಿ ನಡೆದಿದ್ದಾನೆ, ಆದರೂ ಕೂಡ ಬಿದ್ದಿದ್ದಾನೆ. ಅವನು ಹೆಚ್ಚು ಜಾಗರೂಕನಾಗಿರಬೇಕಿತ್ತು ಅಂತ ನಾವು ಅವನ ಕುರಿತು ಹೇಳ್ತಾ ಇದ್ದೇವೆ. ಅವನು ಜಾಗರೂಕನಾಗಿದ್ದ, ಆದರೆ ಹೆಚ್ಚು ಜಾಗರೂಕನಾಗಿರಲಿಲ್ಲ, ಅದಕ್ಕೆ ಬಿದ್ದ. ಅವನು ಹೆಚ್ಚು ಜಾಗರೂಕನಾಗಿರಬೇಕಿತ್ತು ಅಂತ ಹೇಳ್ತಾ ಇದ್ದೇವೆ, ಸರಿನಾ? ಇದನ್ನು ಇಂಗ್ಲಿಷ್ನಲ್ಲಿ he should have been more careful ಅಂತೇಳಿ ಹೇಳ್ತೇವೆ. ಹಿ ಅಂದರೆ ಅವನು, should have been ಅಂದರೆ ಆಗಿರಬೇಕಿತ್ತು ಅಂತ. ಏನು? ಮೋರ್ ಕೇರ್ಫುಲ್, ಹೆಚ್ಚು ಜಾಗರೂಕ.
ಸರಿನಾ? ನೆಕ್ಸ್ಟ್, ನೀವು ಸಮಯಕ್ಕೆ ಸರಿಯಾಗಿ ಇಲ್ಲಿ ಇರಬೇಕಿತ್ತು ಅಥವಾ ನೀವು ಸಮಯಕ್ಕೆ ಸರಿಯಾಗಿ ಇಲ್ಲಿ ಇರಬೇಕಾಗಿತ್ತು. ಆಯಿತಾ? ನಾನು ನಿಮಗೆ ಒಂಬತ್ತು ಗಂಟೆಗೆ ಇಲ್ಲಿ ಇರಲಿಕ್ಕೆ ಹೇಳಿದ್ದೆ, ಆದರೆ ನೀವು ಬರುವಾಗ ಒಂಬತ್ತೂವರೆ ಆಗಿದೆ. ನೀವು ಸಮಯಕ್ಕೆ ಸರಿಯಾಗಿ ಇಲ್ಲಿ ಇರಬೇಕಾಗಿತ್ತು ಅಥವಾ ಇರಬೇಕಿತ್ತು ಅಂದರೆ ಏನರ್ಥ? ನೀವು ಸಮಯಕ್ಕೆ ಸರಿಯಾಗಿ ಇಲ್ಲಿ ಇರಲಿಲ್ಲ ಅಂತ. ಇದನ್ನು ಇಂಗ್ಲಿಷ್ನಲ್ಲಿ you should have been here on time ಅಂತ ಹೇಳ್ತೇವೆ. ನೀವು ಅಂದರೆ you, should have been here ಅಂದರೆ ಇಲ್ಲಿ ಇರಬೇಕಿತ್ತು ಅಂತ. ನೀವು ಇಲ್ಲಿ ಇರಬೇಕಿತ್ತು, ಇರಬೇಕಾಗಿತ್ತು, you should have been here. On time ಅಂದರೆ ಸಮಯಕ್ಕೆ ಸರಿಯಾಗಿ ಅಂತ. ಸರಿನಾ? ನೆಕ್ಸ್ಟ್, ರವಿ ಸರ್ಕಾರಿ ಉದ್ಯೋಗಿಯಾಗಿರಬಾರದಿತ್ತು. ರವಿ ಸರ್ಕಾರಿ ಉದ್ಯೋಗಿ ಆಗಬಾರ್ದಿತ್ತು ಅಂತ ಹೇಳುವಂಥದ್ದು. ಅಂದರೆ ಏನರ್ಥ? ಅವನು ಸರ್ಕಾರಿ ಉದ್ಯೋಗಿ ಅಂತ. ಸರ್ಕಾರಿ ಉದ್ಯೋಗದಲ್ಲಿದ್ದವರು ಜನರಿಗೆ ಸೇವೆಯನ್ನು ಕೊಡಬೇಕು, ಸರ್ವೀಸ್ ಮಾಡಬೇಕು. ಆದರೆ ಈ ರವಿ ಅನ್ನೋರು ಲಂಚ ತಗೊಳ್ತಾ ಇದ್ದಾರೆ. ಲಂಚ ತಗೊಂಡು ಸರಿಯಾಗಿ ಕೆಲಸ ಕೂಡ ಮಾಡ್ತಾ ಇಲ್ಲ. ರವಿ ಸರ್ಕಾರಿ ಉದ್ಯೋಗಿ ಆಗಬಾರ್ದಿತ್ತು ಅಂತ ಹೇಳುವಂಥದ್ದು. ಇದನ್ನು ಇಂಗ್ಲಿಷ್ನಲ್ಲಿ Ravi shouldn't have been a government employee ಅಂತ ಹೇಳ್ತೇವೆ. ರವಿ ಸಬ್ಜೆಕ್ಟ್ ಇಲ್ಲಿ, Ravi should not have been ಅಂದರೆ ರವಿ ಆಗಿರಬಾರದಿತ್ತು ಅಂತ. ಏನು? ಅ ಗವರ್ಮೆಂಟ್ ಎಂಪ್ಲಾಯಿ, ಒಬ್ಬ ಸರ್ಕಾರಿ ಉದ್ಯೋಗಿ. ಸರಿನಾ? ನೆಕ್ಸ್ಟ್, ವಿದ್ಯಾರ್ಥಿಗಳು ರಂಗಮಂದಿರದಲ್ಲಿ ಇರಬಾರದಿತ್ತು. ವಿದ್ಯಾರ್ಥಿಗಳು ಕ್ಲಾಸ್ನಲ್ಲಿರಬೇಕಿತ್ತು, ತರಗತಿಯಲ್ಲಿರಬೇಕಿತ್ತು, ರಂಗಮಂದಿರದಲ್ಲಿ ಇರಬಾರ್ದಿತ್ತು. ಅಂದರೆ ಏನರ್ಥ? ಅವರು ರಂಗಮಂದಿರದಲ್ಲಿ ಇದ್ರು ಅಂತ. ಇದನ್ನು ಇಂಗ್ಲಿಷ್ನಲ್ಲಿ the students shouldn't have been at the theatre ಅಂತ ಹೇಳ್ತೇವೆ. The students ಅನ್ನುವಂಥದ್ದು ಇಲ್ಲಿ subject. The students shouldn't have been, ವಿದ್ಯಾರ್ಥಿಗಳು ಇರಬಾರ್ದಿತ್ತು. ಎಲ್ಲಿ? ಆಟ್ the theatre, ರಂಗಮಂದಿರದಲ್ಲಿ.
ಸರಿನಾ? ನೆಕ್ಸ್ಟ್, ಅವನು ನಮ್ಮೊಂದಿಗೆ ಇರಬೇಕಾಗಿತ್ತೇ ಅಥವಾ ಅವನು ನಮ್ಮೊಂದಿಗೆ ಇರಬೇಕಿತ್ತೇ? Should he have been with us? ಅವನು ನಮ್ಮೊಂದಿಗೆ ಇರಬೇಕಿತ್ತಾ, ಇರಬೇಕಾಗಿತ್ತಾ ಅಂತ ಕೇಳುವಂಥದ್ದು. Should he have been with us? ಅವರು ಬಲಶಾಲಿಯಾಗಿರಬೇಕಿತ್ತೇ? ಅವರು ಬಲಶಾಲಿಗಳಾಗಿರಬೇಕಿತ್ತೇ? Should they have been strong? Should they have been strong? ಅವನು ಅಲ್ಲಿರಬಾರದಿತ್ತೇ? ಅವನು ಅಲ್ಲಿ ಇರಬಾರ್ದಿತ್ತೇ? ಅವನು ಅಲ್ಲಿ ಇರಬಾರ್ದಿತ್ತಾ? Shouldn't he have been there? ಅಥವಾ should he not have been there? ನಕಾರಾತ್ಮಕ ಪ್ರಶ್ನೆ. ಅವನೇಕೆ ಇಂಜಿನಿಯರ್ ಆಗಿರಬೇಕಿತ್ತು? ಅವನು ಏಕೆ ಇಂಜಿನಿಯರ್ ಆಗಿರಬೇಕಿತ್ತು? Why should he have been an engineer? Why should he have been an engineer? ಈ ರೀತಿ, ಸರಿನಾ? ನೆಕ್ಸ್ಟ್, ನೀವು ವೈದ್ಯರಾಗಬಹುದಿತ್ತು. ನೀವು ವೈದ್ಯ ಆಗಬಹುದಿತ್ತು ಅಂದರೆ ಏನರ್ಥ? ನೀವು ವೈದ್ಯ ಆಗಲಿಲ್ಲ ಅಂತ. ನೀವು ತುಂಬ ಒಳ್ಳೆ ಮಾರ್ಕನ್ನು ತೆಗೆದಿದ್ದೀರಿ. ನಿಮ್ಮಲ್ಲಿ ತುಂಬ ಒಳ್ಳೆಯ ತಾಳ್ಮೆ ಇದೆ. ನೀವು ಮತ್ತೊಬ್ಬರ ಬಗ್ಗೆ ಕಾಳಜಿ ವಹಿಸ್ತೀರಿ. ನೀವು ವೈದ್ಯರಾಗಬಹುದಿತ್ತು ಅಂತ ಹೇಳುವಂಥದ್ದು. You could have been a doctor. You could have been ಅಂದರೆ ನೀವು ಆಗಬಹುದಿತ್ತು ಅಂತ. ಏನು? ಅ ಡಾಕ್ಟರ್, ವೈದ್ಯ, ಸರಿನಾ? ನಿನಗೆ ನೋವಾಗುತ್ತಿರಲಿಲ್ಲ. You could not have been hurt. ನೀನು ವೇಗವಾಗಿ ಓಡಿ ಹೋದಿ. ಓಡಿ ಹೋದರೂ ಕೂಡ ಎಲ್ಲ ಜಾಕೆಟನ್ನು ಹಾಕ್ಕೊಂಡೇ ಓಡಿ ಹೋಗಿದಿ. ನೀನು ಬಿದ್ದರೂ ನಿನಗೆ ಹೆಚ್ಚು ನೋವಾಗ್ತಿರಲಿಲ್ಲ. You could not have been hurt. ನಿನಗೆ ನೋವಾಗುತ್ತಿರಲಿಲ್ಲ ಅಂತ ಹೇಳುವಂಥದ್ದು. ನೋಡಿ, ಅರ್ಥ ನೋಡಿ, ಇಲ್ಲಿ ಆಗಬಹುದಿತ್ತು ಅಂತ ಬಂದಿದೆ ಪಾಸಿಟಿವ್ ವಾಕ್ಯದಲ್ಲಿ, ಇಲ್ಲಿ ನೆಗೆಟಿವ್ ಅಲ್ಲಿ ಆಗ್ತಾ ಇರಲಿಲ್ಲ ಏನೋ ಒಂದು ಅಂತ ಹೇಳುವಂಥದ್ದು. ಆಯಿತಾ? ನೆಕ್ಸ್ಟ್, ಅವರು ಮನೆಯಲ್ಲಿ ಇರಬಹುದಿತ್ತೇ? Could they have been at home? ಅವರು ಮನೆಯಲ್ಲಿ ಇರಬಹುದಿತ್ತೇ?
ಇಲ್ಲಿ ತನಕ ಬಂದಿದ್ದಾರೆ, ಬಂದು ಏನೂ ಪ್ರಯೋಜನ ಇಲ್ಲ, ಅವ್ರ ಮನೆಯಲ್ಲೇ ಇರ್ಬೋದಿತ್ತೆ. Could they have been at home? ನಾವು ಮಂಗಳೂರಿನಲ್ಲಿ ಇರುತ್ತಿರಲಿಲ್ವೇ? Could we not have been in Mangalore? ನಮ್ಮ ಗಾಡಿ ಹಾಳಾಯಿತು, ನಮ್ಮ ಗಾಡಿ ಕೆಟ್ಟೋಯ್ತು, ಅದು ಕೆಟ್ಟು ಹೋಗದೇ ಇದ್ದಿದ್ರೆ ಇಷ್ಟೊತ್ತಿಗೆ ನಾವು ಮಂಗಳೂರಿನಲ್ಲಿ ಇರುತ್ತಿರಲಿಲ್ವೇ? Could we not have been in Mangalore? ಈ ರೀತಿ. ಸರಿನಾ? ನಾನು ಹೇಳಿದಲ್ಲ ನಿಮಗೆ, ಈ could have, would have, should have, could have been, would have been, should have been, ಇವುಗಳಿಗೆ ಹಲವಾರು ಅರ್ಥಗಳಿರ್ತವೆ. ಆಯಿತಾ? ನೀವು ಮಾತನಾಡಲಿಕ್ಕೆ ಶುರು ಮಾಡಿದ ಮೇಲೆ, ಬೇರೆ ಬೇರೆ ವಾಕ್ಯಗಳನ್ನು ಕೇಳಲಿಕ್ಕೆ ಶುರು ಮಾಡಿದ ಮೇಲೆ ಇವೆಲ್ಲ ನಿಮ್ಗೆ ಅರ್ಥ ಆಗ್ತಾ ಹೋಗ್ತದೆ. ಸಂದರ್ಭಕ್ಕೆ ತಕ್ಕನಾಗೆ ನೀವು ವಾಕ್ಯಗಳನ್ನು ಆಯ್ಕೆ ಮಾಡಿಕೊಳ್ಬೇಕು, ರಚಿಸಬೇಕು. ಸರಿನಾ? ನೆಕ್ಸ್ಟ್, ಓದು ಮುಗಿಸಿದ್ದರೆ, ಓದು ಮುಗಿಸಿದ್ದಿದ್ದರೆ ಅವರು ಈಗ ಇಂಜಿನಿಯರ್ ಆಗುತ್ತಿದ್ರು. ಅಂದರೆ ಏನರ್ಥ? ಓದು ಮುಗಿಸ್ಲಿಲ್ಲ, ಇಂಜಿನಿಯರ್ ಆಗಲಿಲ್ಲ ಅಂತ. He would have been an engineer now if he had finished his studies. If he had finished his studies ಅಂದರೆ ಓದು ಮುಗಿಸಿದ್ರೆ. He would have been an engineer now, ಈಗ ಅವರು ಇಂಜಿನಿಯರ್ ಆಗ್ತಿದ್ರು ಅಂತ. ಆಯ್ತಾ? ಅವನು ನನ್ನನ್ನು ಒಳಗೆ ಹಾಕದಿದ್ದರೆ ನಾನು ಮನೆಯಲ್ಲಿ ಇರುತ್ತಿರಲಿಲ್ಲ. ಒಳಗೆ ಹಾಕುವುದಂದ್ರೆ ಕೂಡಿ ಹಾಕುವುದು ಅಂತ ಅರ್ಥ. ಇಂಗ್ಲಿಷ್ನಲ್ಲಿ I wouldn't have been home if he hadn't locked me in. If he had not locked me in ಅಂದರೆ ಅವನು ನನ್ನನ್ನು ಮನೆಯ ಒಳಗೆ ಕೂಡಿ ಹಾಕದೇ ಇದ್ದಿದ್ರೆ ಅಂತ. I wouldn't have been home ಅಂದರೆ ನಾನು ಮನೆಯಲ್ಲಿ ಇರುತ್ತಿರಲಿಲ್ಲ ಅಂತ. ಅಂದರೆ ಏನರ್ಥ? ಅವನು ನನ್ನನ್ನು ಕೂಡಿ ಹಾಕಿದ್ದಾನೆ ಮನೆಯಲ್ಲಿ ಹಾಗೂ ನಾನು ಮನೆಯಲ್ಲಿ ಇದ್ದೇನೆ ಅಂತ ಅರ್ಥ. ಆಯ್ತಾ? ನೀವು ಒಂದು ಗಂಟೆಗೆ ಇಲ್ಲಿ ಇರುತ್ತಿದ್ದೀರಾ? Would you have been here at one? ನೀವು ಒಂದು ಗಂಟೆಗೆ ಇಲ್ಲಿ ಇರ್ತಿದ್ರಾ?
ಈ ಕೆಲಸಕ್ಕೆ ಕಂಪ್ಯೂಟರ್ ಅಮೂಲ್ಯವಾಗಿರುತ್ತಿತ್ತು. A computer would have been invaluable for this job. ಸರಿನಾ? ಈ ರೀತಿ ನಾವು ವುಡ್ have been ಅನ್ನು ಬಳಸ್ತೇವೆ. ಇನ್ನು could have been, may have been, might have been, must have been ಇನ್ನೊಂದು ಬಳಕೆಯನ್ನು ಹೇಳ್ಕೊಡ್ತೇನೆ. Could have been ಅನ್ನು ಹೇಗೆ ಬಳಸಬೇಕು ಅಂತ ಈಗಷ್ಟೇ ಕಲ್ತ್ವಿ ಅಲ್ವಾ? ಅದು ಒಂದು ಬಳಕೆ. ಇನ್ನೊಂದು ಬಳಕೆ, ಇನ್ನೊಂದು ಅರ್ಥ ಇದೆ, ಅದೇನು ಅಂತ ಈಗ ನೋಡೋಣ. It could have been a cat. ಅದು ಬೆಕ್ಕು ಆಗಿದ್ದಿರಬಹುದು. ಆಯ್ತಾ? ಇದೇನು ಹೇಳ್ತಾ ಉಂಟು ಅಂದರೆ ಭೂತಕಾಲದಲ್ಲಿ ಇರುವಂತಹ ಸಾಧ್ಯತೆಯನ್ನು ಹೇಳ್ತಾ ಉಂಟು. ಒಂದು ಸನ್ನಿವೇಶ ತಗೊಳ್ತೇನೆ. ನೀವು ಎಲ್ಲಿಗೋ ಹೋಗಿದ್ದೀರಿ ಮನೆಯಿಂದ. ಮನೆಯಿಂದ ಹೋಗುವಾಗ ಮನೆಯ ಬಾಗಿಲನ್ನು ಹಾಕಿದ್ದೀರಿ. ಮನೆಗೆ ಪುನಃ ಬಂದು ನೋಡಿದಾಗ ಮನೆಯಲ್ಲಿ ಇದ್ದಂತಹ ಹಾಲಿನ ಪಾತ್ರೆ ಕೆಳಕ್ಕೆ ಬಿದ್ದಿದೆ, ಕಿಟಕಿಯ ಬಾಗಿಲು ತೆರೆದಿದೆ, ಹಾಲು ಕೆಳಗೆ ಚೆಲ್ಲಿದೆ. ಇದನ್ನೆಲ್ಲ ನೋಡಿ ನೀವು ಏನು ಹೇಳ್ತೀರಿ ಅಂದರೆ ಅದು ಬೆಕ್ಕು ಆಗಿದ್ದಿರಬಹುದು ಅಂತ. ನೀವಿಲ್ಲಿ ಊಹೆ ಮಾಡ್ತಾ ಇದ್ದೀರಿ. ಮನೆಯಿಂದ ಹೋಗುವಾಗ ಸರಿಯಾಗಿ ಬಾಗಿಲು ಹಾಕಿ ಹೋಗಿದ್ದೀರಿ ನೀವು. ಮನೆಗೆ ಬರುವಾಗ ಹಾಲಿನ ಪಾತ್ರೆ ಕೆಳಗೆ ಬಿದ್ದಿದೆ, ಹಾಲು ಚೆಲ್ಲಿದೆ, ಕಿಟಕಿಯ ಬಾಗಿಲು ಓಪನ್ ಆಗಿದೆ. ಅಂದರೆ ಅದು ಬೆಕ್ಕು ಇದ್ದಿರಬೇಕು, ಇದ್ದಿರಬಹುದು ಅಂತ. ಅದು ಬೆಕ್ಕು ಆಗಿದ್ದಿರಬಹುದು, ಅದು ಬೆಕ್ಕು ಇದ್ದಿರಬಹುದು, ಅದು ಬೆಕ್ಕು ಆಗಿರಬೇಕು ಅಂತ ಊಹೆ ಮಾಡಲಿಕ್ಕೆ ನೀವು ಈ ರೀತಿಯಾದರೂ ಹೇಳಬಹುದು, ಈ ರೀತಿಯಾದರೂ ಹೇಳಬಹುದು, ಈ ರೀತಿಯಾದರೂ ಹೇಳಬಹುದು, ಈ ರೀತಿಯಾದರೂ ಹೇಳಬಹುದು. ಇದು ಇನ್ನೊಂದು ಬಳಕೆ. ಆಯ್ತಾ? ಯಾವುದೋ ಒಂದು ಆಗಿರಬೇಕು, ಆಗಿದ್ದಿರಬಹುದು ಅಂತ ಹೇಳಲಿಕ್ಕೆ ಇವುಗಳನ್ನು ಬಳಸ್ತೇವೆ. ಇಲ್ಲಿ ನೀವು ಯಾಕೆ ಅದು ಆಗಿದ್ದಿರಬಹುದು ಅಂತ ಹೇಳ್ತಾ ಇದ್ದೀರಿ ಅಂದರೆ ನಿಮ್ಮ ಹತ್ರ ಪುರಾವೆ ಇದೆ, ಕಿಟಕಿಯ ಬಾಗಿಲು ಓಪನ್ ಇದೆ ಅಲ್ವಾ, ಬೇರೆ ಏನು ಬರ್ಲಿಕ್ಕೆ ಸಾಧ್ಯ ಇಲ್ಲ.
ನೀವು ಪುರಾವೆಗಳನ್ನು ನೋಡಿ ಒಂದು ಊಹೆಯನ್ನು ಮಾಡ್ತಾ ಇದ್ದೀರಿ. ಹಾಗೆ ಮಾಡಲಿಕ್ಕೆ ಇವುಗಳನ್ನು ಬಳಸಬಹುದು. It may have been a cat, it might have been a cat, it must have been a cat, it could have been a cat. ಯಾವುದನ್ನಾದರೂ ಬಳಸಬಹುದು. ಬಳಸುವಂಥದ್ದು ನಿಮಗೆ ಬಿಟ್ಟಿದ್ದು, ಸರಿನಾ? ಸರಿ, ಇನ್ನೊಂದಷ್ಟು ಉದಾಹರಣೆಗಳನ್ನು ನೋಡೋಣ. ಏನಾದರೂ ಅಪಾರ್ಥ ಆಗಿರಬಹುದು. There must have been some misunderstanding. ಅವರಿಬ್ಬರು ತುಂಬ ಕ್ಲೋಸ್ ಫ್ರೆಂಡ್ಸ್. ಎಲ್ಲಿಗೆ ಹೋದರೂ ಒಟ್ಟಿಗೆ ಹೋಗ್ತಾ ಇದ್ರು ಅವರು, ಯಾವತ್ತೂ ಜೊತೆಗೆ ಇರ್ತಾ ಇದ್ರು. ಆದರೆ ಇತ್ತೀಚೆಗೆ ಅವರಿಬ್ಬರು ದೂರ ಆಗಿದ್ದಾರೆ. ಅವರ ಮಧ್ಯೆ ಏನಾದರೂ ಅಪಾರ್ಥ ಆಗಿರಬಹುದು ಅಂತ ಹೇಳುವಂಥದ್ದು. ಇದನ್ನು ಇಂಗ್ಲಿಷ್ನಲ್ಲಿ there must have been some misunderstanding ಅಂತ ಹೇಳ್ತೇವೆ, ಅಥವಾ there may have been, there might have been, there could have been some misunderstanding ಅಂತ ಹೇಳ್ತೇವೆ. ಯಾವುದನ್ನಾದರೂ ಬಳಸಬಹುದು ನೀವು, ಆಯ್ತಾ? ಆತ ಸೈನಿಕನಾಗಿದ್ದಿರಬಹುದು, ಅವನು ಸೈನಿಕ ಆಗಿರಬಹುದು, ಅವನು ಸೈನಿಕ ಆಗಿದ್ದಿರಬಹುದು. ಇದನ್ನು ಇಂಗ್ಲಿಷ್ನಲ್ಲಿ he must have been a soldier ಅಂತ ಹೇಳ್ತೇವೆ. ಅವನು ನೋಡಲಿಕ್ಕೆ ಗಟ್ಟಿಮುಟ್ಟಾಗಿದ್ದಾನೆ, ಅವನ ಮೈ ಮೇಲೆ ಕಲೆಗಳುಂಟು. ಯಾವ ಕಲೆಗಳು? ಯುದ್ಧದಲ್ಲಿ ಫೈಟ್ ಮಾಡಿದಂತಹ ಕಲೆಗಳು. ತುಂಬ ವೇಗವಾಗಿ ನಡೀತಾನೆ, ಓಡ್ತಾನೆ, ತುಂಬ ಡಿಸಿಪ್ಲಿನ್, ಶಿಸ್ತಿನಲ್ಲಿ ಇರ್ತಾನೆ. ಆತ ಸೈನಿಕನಾಗಿದ್ದಿರಬಹುದು ಅಂತ ಹೇಳುವಂಥದ್ದು ಹೇಳುವಂಥದ್ದು ಆಯ್ತಾ? ಇದು ಇನ್ನೂ ಕೆಟ್ಟದಾಗಿದ್ದಿರಬಹುದು. It could have been worse. ಅವನು ಬದುಕಿದ್ದಿರಬಹುದು. He might have been alive. ಈ ರೀತಿ, ಆಯ್ತಾ? ಎಲ್ಲ ಕಡೆಯೂ ನಾವು may have been, might have been, could have been, should have been, would have been ನಂತರ ನಾವು ಒಂದೇ ನಾಮಪದ, ಒಂದೇ ಎಜೆಕ್ಟಿವ್, ಒಂದೇ ಅಡ್ವರ್ಬ್ ಅನ್ನು ಬಳಸಿದ್ದೇವೆ. ಇದೇನು ಅಡ್ವರ್ಬ, ಎಜೆಕ್ಟಿವ, ನೌನ ಇದೆಲ್ಲ ತಿಳ್ಕೊಳ್ಳುವ ಅಗತ್ಯ ಇಲ್ಲ, ಆಯ್ತಾ? ಪಾರ್ಟ್ಸ್ ಆಫ್ ಸ್ಪೀಚ್ ಬಗ್ಗೆ ತಲೆಬಿಸಿ ಮಾಡ್ಕೊಳ್ಬೇಡಿ. ಬಟ್ ಏನು ಬರ್ತದೆ ಅಂತ ನಿಮ್ಗೆ ಗೊತ್ತಿರಲಿ ಅಷ್ಟೇ, ಸರಿನಾ? ಈಗ ನಾನು ಹೇಳ್ಕೊಟ್ಟಿದ್ದೆಲ್ಲ ಅರ್ಥ ಆಗಿದೆ ಅಂತ ತಿಳ್ಕೊಂಡು ನಿಮ್ಗೊಂದು ಎಕ್ಸಸೈಸ್ ಕೊಡ್ತಾ ಇದ್ದೇನೆ. ಇಲ್ಲಿ ನೀವೇನು ಮಾಡಬೇಕಂದ್ರೆ ಐದು ವಾಕ್ಯಗಳನ್ನು ಕನ್ನಡದಲ್ಲಿ ರಚಿಸಿ ಆಮೇಲೆ ಅದನ್ನು ಇಂಗ್ಲೀಷಿಗೆ ಅನುವಾದ ಮಾಡಿ ಈ ಕಮೆಂಟ್ ಬಾಕ್ಸ್ನಲ್ಲಿ ಹಾಕಬೇಕು.
ಇದು ನಿಮಗೆ ಹೊಸ ಎಕ್ಸಸೈಸ್. ನೀವಾಗಿಯೇ ಐದು ವಾಕ್ಯಗಳನ್ನು ರಚಿಸಬೇಕು ಕನ್ನಡದಲ್ಲಿ, ಆಮೇಲೆ ಅದನ್ನು ಅನುವಾದ ಮಾಡಬೇಕು ಇಂಗ್ಲಿಷಿಗೆ. ಸರಿನಾ?